ಮಾತಾಡ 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 ಮಾತಾಡಿದ್ರೆ ನಾನು ಹೆಣ ಬರ್ತದೆ ಇವತ್ತೀಗ. ನಾನು ಜೀವ ತಗತ್ತೆ ಇವತ್ತ. ಮಾತಾಡ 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 ಬೇಗ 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 ಮಾತಾಡು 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 ಮಾತಾಡು.
ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ ನಂಗೆ, ಅವಳ ಮುಖ ನೋಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಮಾತಾಡ ಮಾತಾಡು ಮಾತಾಡು. ಇಲ್ಲ, ಈಗ
ದಿತಿ ದಿನಮಣಿ ಕಾಂತಿಯ ಸುಮನೆ ದಿತಿ ದಿನಮಣಿ ಕಾಂತಿಯ ಸು ಸು ಸುಮನೇತ್ರೆ ಶೀಲೆ ಗುಣಮಣೇಶು.
ಅಣ್ಣ ನಮಸ್ಕಾರ. ಇದು ಗುಣಮಣಿ, ಇದು ಇದು ಗುಂಡುಮಣಿ ಇದು ಅಲ್ಲ. ನಿನ್ನ ನಂಬ್ಕೊಂಡು ನಾ ಬಂದಲ್ಲ ಮರೆಯ, ನಿನ್ಗೆ ಎಂತದ್ದ ಅಲ್ಲಿ ಹೇಳಿದ್ದೇನೆ ನೀನು. ಎಷ್ಟು ಕಷ್ಟ ಆದ್ರೂ ನಾ ಮಾತಾಡ್ಸ್ತೇನೆ ಹೌದಾ? ಇಲ್ಲಿ ಒಂದ್ಕೊಂಡು ಗುಗು ಗುಗ್ಗು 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 ಗಿಗಿ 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 ಅಲ್ಲ ನಿನ್ನ ಹಾ
ನಾನು ಮಾತೆಲ್ಲ ಆಡ್ತೇನೆ,
ಮಾತಾಡ್ತೇನೆ ನೀನು
ಅವಳ ಮುಖ ನೋಡಿದ್ರೆ ಆಗುದಿಲ್ಲ.
ಮುಖ ನೋಡುದಲ್ಲ. ನಿನ್ನ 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 ಮಾತು ನಂಗೆ ಹಳೆ ಕತೆ ನೆನಪಾಗ್ತಾ ಉಂಟು.
ಎಂತದ ಒಳ್ಳೆ ಕಥೆಯಾ?
ನಮ್ಮಲ್ಲೊಬ್ರು, ಹೌದೌದು, ನಮ್ಮಲ್ಲೊಬ್ರು ಉಬ್ಬಾಯಿ ಭಾಗವತರಿದ್ರು.
ಹೇಳು. ಹಾ ಹಾ ಹಾ
ಹಾ, ಅವ್ರು ಹೀಗೆ ಮಾತಾಡುದು ಅಂದ್ರೆ ಎಲ್ಲೇ ಕಾರ್ಯಕ್ರಮ ಆಗ್ಲಿ ನೇರಲ್ಲಿ ಹೋದ್ರು ಕಾರ್ಯಕ್ರಮ ಅವಸ್ಥೆ ಹೋಗ್ಕೊಂಡು ಸ್ವಲ್ಪ ಗಣ್ಯ ವ್ಯಕ್ತಿ ಊರಿನಲ್ಲಿ ಇದು ನಾನು ಒಂದು ನಾಲ್ಕು ಪದ್ಯ ಹೇಳ್ತೇನೆ
ಹಾ ಅಂಗವೈಕಲ್ಯ ಇದ್ದವರಿಗೆ ಅಂತ ಚಪ್ಪಲಗಳು ಹಾ,
ಹೆಚ್ಚು. ಆದ್ರೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ರು ಸಮಸ್ಯೆ ಆಗುದಿಲ್ಲ ಅಂತ ಹೇಳಿ ಹಿಟ್ಟು ಬರುವುದಿಲ್ವಾ?
ಯಾಕಂದ್ರೆ ಗಣ್ಯರು
ಗಣ್ಯರು ಹೌದು, ಐದು ಸಾವಿರ ಕೊಡ್ತಾರೆ ಕಾರ್ಯಕ್ರಮಕ್ಕೆ. ಹಾಗಾಗಿ ಆಗುದಿಲ್ಲ ಹೇಳಲಿಕ್ಕೂ ಆಗುದಿಲ್ಲ. ಅವಕಾಶ ಕೊಟ್ಟರು ಅಂತ ತಿಳ್ಕೊ, ಶುರು ಮಾಡಿಬಿಟ್ರು ಪದ್ಯ.
ಏನು
ಅಗಸು ತನ್ನು ಮನು
ನ ನ ನ.
ಏನ್ ಮಾಡ್ರು ಮುಂದೆ ಹೋಗುದಿಲ್ಲ. ಹಾ ಹಾ
ಅಲ್ಲ, ಮುಂದೆ ಅವರು ಹೋಗುದು ಬೇಡ, ಸುಧನ್ವನ ಕಥೆ.
ಸುಧನ್ವ ಪಾಪ ಅವನು ಅವನು ಒಬ್ಬರು ವೇಷ ಮಾಡುವವ. ಆವತ್ತೊಂದು ಉತ್ಸಾಹದಿಂದ ವೇಷ ಮಾಡ್ಬೇಕಂತ ಮಾಡ್ಕೊಂಡು ಮೊದಲೇ ಕೂತಿದ್ದವ.
ಹಾ ಹಾ ಹಾ
ಅಷ್ಟೊತ್ತಿ ಆಗ ಸುಧನ್ವನು ಪ್ರವೇಶ ಮಾಡಿ ನಿಂತ್ರ ಇವ್ರದ್ದು ಮುಂದೆ ಹೋಗುದಿಲ್ಲ.
ಹೌದು.
ಇವು ಕಾಲಕ್ಕೆ ಹೀಗೆ ಮಾಡ್ತಾ ಇದ್ದ. ಆಯ್ತು, ಮೊದಲೇಗಾರ ಪಾಪ ಕೈ ಹೀಗೆ ಮಾಡ್ಕೊಂಡು ನಿಮ್ಮ ಕರ್ಮ ನೀವು ಹಾಗೆ ಪದ್ಯ ಹೇಳಿದ್ರೆ ಎಲ್ಲಿ ಬಾರಿಸೋದು ಕೇಳ್ದ.
ಅಲ್ಲ, ತಂದೆವ ಸರಿ ಮಾಡಿ ಅವರಿಗೆ ಸರಿ ಉಂಟಲ್ಲ
ಯಾಕೆ ಹೇಳ? ಹಾ ಇಲ್ಲಪ್ಪ, ಅವನ ನೀವು ಹೀಗೆ ಪದ್ಯ ಹೇಳಿದ್ರೆ ನಾ ಚಂದ ಚೂರಿ ಆಗ್ತದೆ. ಗೊತ್ತಾಯ್ತು, ಎಲ್ಲ ಉಗ್ರೆ ಇಂತಹ ಕತೆ. ನೀ ಎಲ್ಲೋದು ಅಂದ್ರೆ
ನೋಡು. ನನ್ಗೆ ಅವಳ ಮುಖ ನೋಡಿದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಬೇಕು ಅಂತ ಉಂಟು, ಆದ್ರೆ ಅವಳ ಮುಖ ಕಂಡಾಗ ಎಲ್ಲ ಮರ್ತೋಗ್ಬಿಡ್ತು.
ಓ ನಿನ್ನ ಕಷ್ಟ. ಹಾ ಅದೇ ಈಗಲೇ ಈಗ ಹೇಳ್ತೆ ಮರೆ, ಮದುವೆ ಆದ್ಮೇಲೆ ಎಂತ ಕತೆ ಮರೆ. ಏನೇ ಇಲ್ಲ, ಕೆಲಸ ಮಾಡು.
ನೋಡ್ಬೇಕಾ?
ನೀನು ಮಾತಾಡೋ ಮನಸ್ಸು ಉಂಟಲ್ಲ, ಅವಳ ಮುಖ ನೋಡುದು ಬೇಡ.
ಹಾ ಉಂಟು. ಹಾ
ಈ ಕಂಬ ನೋಡ್ಕೊಂಡು ಅವಳೇ ಅಲ್ಲಿ ಮಾಡ್ದಿಲ್ಲ, ಅವಳೇ ತಿಳ್ಕೊಂಡು ನೀ ಮಾತಾಡ. ಯಾಕೆ ನಾವು ಅಂತ ಹೇಳಿ ಬರ್ತೇನೆ.
ಅಮ್ಮ ಮುಂದೆ ಬಾ. ನೋಡಮ್ಮ, ನಾವು ಕಷ್ಟ ನಿಂಗೆ ಅರ್ಥ ಆಗುದಿಲ್ಲ. ನಿನ್ ಮುಖ ನೋಡ್ರಿ ಅವನಿಗೆ ಮಾತಾಡ್ಲಿಕ್ಕೆ ಕಷ್ಟ. ಹಾಗಂತ ವಿಷಯ ಹೇಳ್ಬೇಕು ಅಂತ ಬಹಳ ದಿವಸ ಕಾಯ್ತಾ ಇದ್ದವ. ಹಾಗಾಗಿ ಅವ ಏನು ಹೇಳ್ತಾನೆ ಎಂಬುದನ್ನು ಕೇಳಿ ಒಂದು ಸಹಕಾರ ಕೊಡು. ಒಂದ್ ಜಾತಿ ಅತಿಥಿ ಕಲಾವಿದರಿದ್ದಾಗ ಅವ ಹೆಚ್ಚು ಮಾತಾಡ್ರೆ ಸಿಟ್ಟು ಬರೋದು ಬೇಗ. ನಂಗೆ ಎಂತದ್ದು ಬೇಡ ಹೇಳಿ ತಿರುತಕ ಹೊರಟು ಹೊರಟ. ಹಾಗಾಗಿ ಅವನ ಮಾತಲ್ಲಿ ಕೇಳು, ಒಂದು ಉಪಕಾರ ಮಾಡು. ಹಾ, ಈಗ ಶುರು ಮಾಡ.
ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ, ಮುದದಿಂದ ಅರ್ಚಿಸುವೆ ನಿತ್ಯವೂ ಚೆನ್ನ. ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಹೃದಯ ದೇಗುಲದಲ್ಲಿ ಚೆಲುವೆ ನಾನಿನ್ನ, ಮುದದಿಂದ ಲಕ್ಷಿಸುವೆ ನಿತ್ಯವೂ ಚಿನ್ನ. ಮುದದಿಂದ ಅರ್ಚಿಸುವೆ ನಿತ್ಯವೂ ಚಿನ್ನ. ಮನದಾಸೆ ಅರುಹುವೆನು ಮನವಿಟ್ಟು ಕೇಳೆ, ಮನದಾಸೆಗರುಹುವೆನು ಮನವಿಟ್ಟು ಕೇಳೆ, ಮನವಿಟ್ಟು ಕೇಳೆ, ಮನದೊಡತಿಯಾಗುವೆಯ, ಮನದೊಡತಿಯಾಗುವೆಯ ನಿಶ್ಚಯವ ಪೇಳೆ, ನಿಶ್ಚಯವ ಪೇಳೆ, ನಿಶ್ಚಯವ ಪೇಳೆ. ಮನದಾಸೆಗರುಹುವೆನು ಮನವಿಟ್ಟು ಕೇಳೆ, ಮನದೊಡತಿಯಾಗುವೆಯ ನಿಶ್ಚಯವ ಪೇಳೆ.
ನೇತ್ರ ದಿಗ್ವಿಜಯ ಕಟಕಿಯಾಡುತ್ತಾನೆಂದು ಸರ್ವಥಾ ಭಾವಿಸಬೇಡ. ಎಂದೋ ನಿನ್ನ ಸುಂದರವಾದ ಮೂರ್ತಿಯನ್ನು ನನ್ನ ನಿರ್ಮಲವಾದ ಹೃದಯ ದೇಗದ ದೇಗುಲದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಮಾತ್ರ ಅಲ್ಲ, ಅನುದಿನವೂ ಆರಾಧಿಸುತ್ತಿರುವ ನಿನ್ನ ಆರಾಧಕನೇ ನಾನು. ಹೇಳು, ನನ್ನ ಮಾತಿಗೆ ಮುಚ್ಚು ಮರೆಯಿಲ್ಲದೆ ದಯವಿಟ್ಟು ಹೇಳು, ನನ್ನ ಮನೆಯೊಡತಿಯಾಗಿ, ಮನದನ್ನೆಯಾಗಿ, ನನ್ನ ಹೆಂಡತಿಯಾಗಿ ಬರ್ತೀಯಾ?
ಖಂಡಿತ.
ಅರಿತೆ ನಾನೆಲ್ಲ ಹರನ, ಅರಿತೆ ನಾನೆಲ್ಲ ಹರನ, ಆದರೆ ಎರಡಿಲ್ಲ ಮನವು ಮದನ. ವರಿಸೆನ್ನ ಚಂದ್ರವದನ, ವರಿಸೋ ವರಿಸೆಲ್ಲ ಚಂದ್ರವದನ, ಬೆಳಗುವೆನು ಹರುಷದಿಯು ನಿನ್ನ ಸದನ.
ನಿನ್ನನ್ನು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ ಅನ್ನಿಸ್ತದೆ. ನಮ್ಮನೆ ಕೆಲಸದವಳವಳು, ಅವಳೆಲ್ಲ ಬಂದ್ಕೊಂಡು ನಿನ್ನ ಪ್ರೇಮ ನಿವೇದನೆ. ಆದ್ರೆ ಏನ್ ಮಾಡೋಣ, ನಿನ್ನ ಯೋಗ ಬಹಳ ಒಳ್ಳೇದು. ಯಾಕಂದ್ರೆ ನಿನ್ನನ್ನು ನಾನು ಮೆಚ್ಚಿಕೊಂಡಿದ್ದೇನಲ್ಲ, ಹಾಗಾಗಿ ಕೇಳು, ನಿನ್ನ ಹೆಂಡತಿಯಾಗಿ ನಿನ್ನ ಮನೆಯನ್ನು ಬೆಳಗುವ ಭಾಗ್ಯ ದೇವತೆಯಾಗಿ ನಾನು ಬರುವುದಕ್ಕೆ ಸಿದ್ಧ.
ವಾರಿಯಲ್ಲಿ ಹೋಮವೇಕೆ, ವಾರಿಯಲ್ಲಿ ಹೋಮವೇಕೆ, ನಾನಿನ್ನ ದಾರಿಯಲ್ಲಿ ಬರೆನು ಸಾಕೆ, ನಾನಿನ್ನ ದಾರಿಯಲ್ಲಿ ಬರೆನು ಸಾಕೆ. ಈ ರೀತಿ ನುಡಿಯಲೇಕೆ, ಒಮ್ಮತವು ತೋರದೆಂದೆಂದು ದೂತ.
ಅಯ್ಯೋ ಪಾಪ ಅನ್ನಬೇಕಾದ್ದು ನನ್ನ ಬಗ್ಗೆ ಅಲ್ಲ, ಅದು ನಿನ್ನ ಬಗ್ಗೆ.
ಹ್ಮ್ ಯಾಕ?
ನಾನು ಯಾಕೆ ಅವಳಲ್ಲಿ ಕೇಳಿದೆ?
ಹ್ಮ್
ಪ್ರೇಮ ನಿವೇದನೆ ಮಾಡಿಕೊಂಡೆ.
ಓಹೋ.
ಆದರೆ ನೀನು ಇಷ್ಟ ಇಲ್ಲ ಅಂತ ಹೇಳಿದ ಒಬ್ಬ ಗಂಡು ಮಗನ ಮಗ್ಗಿ ಬಳಿಗೆ ಮತ್ತೆ ಮತ್ತೆ ಒಂದು ಕಾರ್ತಿಯ ಬೇಡ್ತೀಯ ಅಂತಾದ್ರೆ ಇದರ ಅರ್ಥ ಏನು?
ಹ್ಮ್ ಏನು?
ಊರಲ್ಲಿ ನಿನ್ನನ್ನು ಕೊಂಡು ಹೋಗುವ ಗಂಡು ಮಗ ಯಾವನೂ ಇಲ್ಲ ಅಂತಲೇ ಅರ್ಥ.
ಹ್ಮ್ ಹ್ಮ್
ವ್ಯರ್ಥ ಪ್ರಯತ್ನಕ್ಕೊಂದು ಹೆಸರುಂಟು, ನೀರಮೇರಣ ಹೋಮ.
ಏನು? ಓಹೋ.
ಅದನ್ನ ಸಾಮಾನ್ಯ ಹೆಡ್ಡನಾದರೂ ಮಾಡಲಾರ, ನೀನದನ್ನ ಮಾಡಿಯೇ ಮಾಡ್ತೀಯ.
ಹಾ ಹೌದು.
ಏಯ್ ಗಂಡು ಬೀರಿ ಹೆಣ್ಣೆ, ತಪ್ಪಿಯೂ ಈ ಪ್ರಪಂಚದಲ್ಲಿ ಗಂಡು ಗಂಡುಗಳಿಗೆ ಮದುವೆ ಆಗುವುದನ್ನು ನೋಡಿದ್ದೀಯ ನೀನು?
ಹಾ ಹ್ಮ್ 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 ಹ್ಮ್
ವಾರಿಯಲ್ಲಿ ಹೋಮ ಬೇಕೆ, ನಾನಿನ್ನ ದಾರಿಯಲ್ಲಿ ಬರೆನು.
ಹಾ
ಕೇಳಲು ದಿಕ್ಕಿದೆ, ಕೇಳಲು ದಿಕ್ಕಿದೆ ನಿನ್ನದೇ ಲೀಲೆಯಿಂದಲೇ ವರಿಸಿ ಮುಂದಕ್ಕೆ ಮಾಡುವೆನು ದಿನ ಕಟ್ಟಿದ ಸೆರಗಿನ
ದಿಗ್ವಿಜಯ, ಯಾವುದೋ ಒಂದು ಅನಿವಾರ್ಯತೆ ಏನಾದ್ರೂ ಸೃಷ್ಟಿಸಿ ನೀನೇ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟುವ ಹಾಗೆ ಮಾಡಲಿಲ್ಲ, ನಾನು ಶಿವರಂಗಿನಿಲೆ ಸೆರಗಿನಲ್ಲಿ ಗಟ್ಟಿಕ್ಕುತ್ತ.
ಕೇಳಲಿಗೆ ಛಲಗಾತಿ, ಕೇಳಲಿಗೆ ಛಲಗಾತಿ, ನೆಚ್ಚಿಯ ಶೀಲೆಯಲ್ಲಿ ನಾವು ವರಿಸಬೇ, ಇದು ಜಾಲ ನುಡಿಯುತ್ತದೆ, ನುಡಿಯುವುದಕ್ಕೆ.
ಇಟ್ಟ ಹೆಣ್ಣೆ, ಕೆಟ್ಟ ಹೆಣ್ಣೆ, ಕೇಳಲೆಗೆ ಛಲಗಾತಿಯೇ.
ಹೌದು. ಹಾ ಹ್ಮ್
ಅನಿವಾರ್ಯತೆ ನನ್ನ ಬಾಳಿನಲ್ಲಿ ನೀನು ಸೃಷ್ಟಿ ಮಾಡ್ತೀಯ, ನಿನ್ನಿಂದಲ್ಲ, ಅದು ಯಾವರಿಂದಲೂ ಆಗದು.
ಹೌದು. ಹ್ಮ್ ಓಹೋ.
ಹಾ, ನಾನು ಮೆಚ್ಚಿದಂತಹ ನೇತ್ರವನ್ನು ನಿನ್ನ ಕಣ್ಮುಂದೆಯೇ ನಾನು ಮದುವೆಯಾಗಿ ನಿನ್ನ ಹೊಟ್ಟೆಗೆ ಬೆಂಕಿಲ್ಲ, ನನ್ನ ಹೆಸರು ದಿಗ್ವಿಜಯವೇ ಅಲ್ಲ.
ಹಾ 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 ಹಾಗಿದ್ರೆ ಪಂಥ ಪಂಥವೇ, ಈ ಪಂಥದಲ್ಲಿ ಗೆಲುವು
ಪಂಥವೇ ಈ ಪಂಥದಲ್ಲಿ ಗೆಲುವು.
ನನ್ನದೇ.
ಅನು ಜಗತಿ ಸಿರಿ ಸಂಪದಾಗಿ.